ವಿಭಿನ್ನವಾಗಿ, ವಿಶೇಷವಾಗಿ, ಬಾಯಿಗೆ ರುಚಿ, ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಇನ್ನೊಂದು ಸಲ ಡೆಫಿನೆಟಾಗಿ ಮಾಡ್ಕೊಳ್ತೀರಾ ಇದೇ ರೀತಿ ಟೊಮೆಟೊ ಬಾತ್, ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಬನ್ನಿ, ಇದು ಯಾವ ರೀತಿ ಮಾಡೋದು ಅಂತ. ಏನಪ್ಪ ಹೇಮಾ ಇವತ್ತು ಇಷ್ಟೊಂದು ಹೇಳ್ತಿದ್ದಾರಲ್ಲ, ಬಿಲ್ಡಪ್ ಕೊಡ್ತಿದ್ದಾರಲ್ಲ ಟೊಮೆಟೊ ಬಾತ್ ಬಗ್ಗೆ ಅಂತ ಯೋಚನೆ ಮಾಡ್ತಿದ್ದೀರಾ? ನಿಜವಾಗ್ಲೂ ಫ್ರೆಂಡ್ಸ್, ಇದನ್ನು ನಾನು ನನ್ನ ಫ್ರೆಂಡ್ ಮಾಡಿದರು, ಅವ್ರ ಹತ್ರ ಕೇಳಿ ಮಾಡಿಸ್ಕೊಂಡಿದ್ದೀನಿ. ತುಂಬ ರುಚಿಯಾಗಿದೆ. ನಾವು ಮಾಮೂಲಿ ಮಾಡೋ ಟೊಮೆಟೊ ಬಾತ್ ಥರ ಇಲ್ಲ, ಓಕೆನಾ? ಅದಕ್ಕೆ ನಾನು ಸ್ವಲ್ಪ ಬ್ಯಾಡಗೆ ಮೆಣಸಿನ್ಕಾಯಿ ಮತ್ತು ಒಂದು ಟೊಮೆಟೊ, ಇದೊಂದು ಇಬ್ರಿಗೆ ಮಾಡ್ಕೊಳ್ತಾ ಇದ್ದೀನಿ. ಒಂದು ಹಣ್ಣಾಗಿರೋ ಟೊಮೆಟೊ ಯಾವುದಾದ್ರು ತೊಗೊಳ್ಳಿ, ಫಾರಮ್ಮ ನಾಟಿನ ತೊಂದರೆ ಇಲ್ಲ. ಸೊ ಈ ಥರ ಮಾಡ್ತಿದ್ದೀರಾ ನೀವು ಟೊಮೆಟೊ ಬಾತು? ಇಲ್ಲ ಅಲ್ಲ, ನಾನು ಹೆಂಗೆ ಮಾಡ್ತಿದ್ದೆ ಅಂದರೆ ಈರುಳ್ಳಿ ಟೊಮೆಟೊ ಎಲ್ಲ ಹೆಚ್ಚಿಬಿಟ್ಟು ಬೆಳ್ಳುಳ್ಳಿ ಶುಂಠಿ ಹಾಕ್ಬಿಟ್ಟು ಸ್ವಲ್ಪ ಮಸಾಲೆ ಹಾಕ್ಬಿಟ್ಟು ಫ್ರೈ ಮಾಡಿ ಇದು ಮಾಡಿಬಿಡ್ತಿದ್ದೆ. ಸೊ ಇದನ್ನು ಬೇಯಕ್ಕೆ ಇಟ್ಕೊಂಡಿದ್ದೀನಿ ಒಂದು ಕಡೆ. ಈ ಕಡೆ ಮಸಾಲೆ ಮಾಡ್ಕೊಳ್ತಿದ್ದೀನಿ. ಒಂದು 2 ಚಮಚದಷ್ಟು ಎಣ್ಣೆ, ಚಕ್ಕೆ, ಲವಂಗ, ಯಾಲಕ್ಕಿ, ಬೇಸಿಕ್ ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದು ಇಬ್ರಿಗೆ ಅಂತ ಅಂದೆ. ಸೊ ನೀವು ಜನ ಜಾಸ್ತಿ ಇದ್ದರೆ ಕ್ವಾಂಟಿಟಿನ ಡಬಲ್ ಮಾಡ್ಕೊಳ್ಳಿ. ಈಗಾಗಲೇ ನಮ್ಮ ಟೊಮೆಟೊ ಮತ್ತು ಬ್ಯಾಡಗೆ ಮೆಣಸಿನ್ಕಾಯಿ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸಿದ್ದೀನಿ. ಆ ಟೊಮೆಟೊಲಿ ಎರಡು ವಿಷಯ ಇದೆ, ಹೇಳ್ತೀನಿ ನೋಡಿ. ಅರ್ಧ ಟೊಮೆಟೊ ಹಾಕ್ಕೊಂಡು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ನಾನು ಇದನ್ನು ಪೇಸ್ಟ್ ಮಾಡ್ಕೊಳ್ತಿದ್ದೀನಿ, ಓಕೆನಾ? ಈರುಳ್ಳಿ ಹೊಂಬಣ್ಣಕ್ಕೆ ಬಂದಿದ ತಕ್ಷಣ ಈ ಪೇಸ್ಟ್ನ ಹಾಕ್ಕೊಂಬಿಡೋಣ. ಹೇಮ, ಇನ್ನೊಂದು ಅರ್ಧ ಟೊಮೆಟೊ ಏನಾಯಿತು ಅಂತ ಸಸ್ಪೆನ್ಸ್ ಆಗಿದ್ದೀರಾ? ಇರಿ, ಅರ್ಧ ಟೊಮೆಟೊ ಈಗ ಹಾಕ್ತಾಯಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ಇವತ್ತೇ ಈ ಟೊಮೆಟೊ ಬಾತ್ನ ನೋಡ್ತಿದ್ರೆ ಪಕ್ಕದಲ್ಲಿ ಬೆಲ್ಲೈಕನ್ ಇದೆಯಲ್ಲ ರೀ, ಆಲ್ ಅಂತ, ಅದನ್ನು ಪ್ರೆಸ್ ಮಾಡಿ. ನಿಮ್ಗೆ 1 ರೂಪಾಯಿ ಖರ್ಚಾಗಲ್ಲ, ನಾನು ಗ್ಯಾರಂಟಿ, ಓಕೆನಾ? ನೋಡಿ, ಚೆನ್ನಾಗಿ ಎಣ್ಣೆ ಬಿಟ್ಕೊಂಬಂದಿದೆ. ಈ ಥರ ನೀವು ಟ್ರೈ ಮಾಡಿ. ನನ್ನ ವೀಡಿಯೋ ಅಂತ ಹೇಳ್ತಿಲ್ಲ, ಜನ್ರಲಾಗಿ ಟ್ರೈ ಮಾಡಿ ಈ ಥರ. ನನಗೆ ಕಮೆಂಟ್ಸ್ ಹಾಕ್ದಿರೋ ಚಿಂತೆ ಇಲ್ಲ ನೀವು, ಓಕೆನಾ? ಇಲ್ಲಿ ನೋಡಿ, ಆ ಅರ್ಧ ಟೊಮೆಟೊ ಇತ್ತಲ್ಲ, ಅದನ್ನು ಈಗ ಹೆಚ್ಚಿ ಹಾಕ್ತಾಯಿದ್ದೀನಿ. ಟೊಮೆಟೊ ಬಾತ್ ತಿಂತಿದ್ರೆ ಮಧ್ಯ ಮಧ್ಯ ಟೊಮೆಟೊ ಸಿಕ್ಕಿದ್ರೆ ಹೆಂಗಿರುತ್ತೆ? ಬೇಕಿದ್ರೆ ಬಟಾಣಿ, ಕ್ಯಾಪ್ಸಿಕಮ್ ನಿಮ್ಮ ಇಷ್ಟಪ್ಪ. ಇದಕ್ಕೆ ಶುಂಠಿ ಬಳಕೆ ಇಲ್ಲ. ಒಂದು ಕೈ ಹಿಡಿಯಷ್ಟು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು. ನಾವು ಶುಂಠಿ ಹಾಕ್ತೀವಿ ಅಂದರೆ ಹಾಕಿ, ಅದು ಬೇರೆ ಫ್ಲೇವರ್ ಕೊಟ್ಬಿಡುತ್ತೆ ನಿಮಗೆ. ಬಟ್ ಇದು ಅಂತೂ ನೀವು ಮಾಡ್ತಿದ್ರೆ ಇಡೀ ಮನೆ ಘಮ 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 ಅಂತ ವಾಸನೆ ಬರ್ತಾ ಇರುತ್ತೆ, ಅಷ್ಟು ಪರಿಮಳ ಚೆನ್ನಾಗಿರುತ್ತೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ ರುಬ್ಬ ಹಾಕೋದ್ರಿಂದ ವಿಶೇಷವಾದ ಪರಿಮಳ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಕೊತ್ತಂಬರಿ ಹೆಚ್ಚಾಕೋಕ್ಕೂ ರುಬ್ಬ ಹಾಕೋದ್ರಿಂದ ಅದ್ರ ರಸ ಹಾಗೆ ಬಿಟ್ಕೊಳ್ಳುತ್ತೆ. ಆ ರಸ ಬಿಟ್ಕೊಳ್ಳೋದ್ರಿಂದ ಆ ಮಸಾಲೆಲಿ ಹೋಗಿ ಅದು ಸೇರಿಕೊಂಡು ಒಳ್ಳೆ ಪರಿಮಳ ಕೊಡುತ್ತೆ ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಅಡುಗೆ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಈಗಾಗಲೇ ಒಂದು ಲೋಟದಷ್ಟು ನಾರ್ಮಲ್ ಸೋನಾ ಮಸೂರಿ ಅಕ್ಕಿನ ನೆನೆ ಹಾಕ್ಕೊಂಡಿದ್ದೀನಿ. ಒಂದು ಲೋಟಕ್ಕೆ 2 ಲೋಟ ನೀರು. ಆ ಅಕ್ಕಿನ ಜಾಸ್ತಿ ಹೊತ್ತು ನೆನೆ ಹಾಕ್ಕೊಂಡ್ರೆ ನೀರಿನ ಪ್ರಮಾಣ ಕಮ್ಮಿ ಮಾಡ್ಕೊಳ್ಳಿ, ಓಕೆನಾ? ನೋಡಿ, ಸುತ್ತ ಎಣ್ಣೆ ಬಿಟ್ಕೊಂಬಂದಿದೆ. ಈಗ ನಾನು ಒಂದು 2 ಚಮಚದಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ ಅಷ್ಟೇ. ನಾವು ಹೋಲ್ ಸ್ಪೈಸಸ್ ಹಾಕ್ಕೊಂಡ್ವಾ, ಚಕ್ಕೆ, ಲವಂಗ, ಯಾಲಕ್ಕಿ ಹಾಕ್ಕೊಂಡ್ವಾ, ಇಲ್ಲಿ ಧನಿಯಾ ಪುಡಿ ಮತ್ತು ಬ್ಯಾಡಗೆ ಮೆಣಸಿನ್ಕಾಯಿ ರುಬ್ಬಕ್ಕೆ. ಈ ರೀತಿ ಟೊಮೆಟೊ ಬಾತ್ ಮಾಡಿದ್ದೀರಾ ನೀವು ಯಾವತ್ತು? ಇಲ್ವಾ? ಹಂಗಾದ್ರೆ ಇವತ್ತೇ ನೋಡಿ, ಈಗಲೇ ಪ್ಯಾಕ್ ಮಾಡ್ಕೊಳ್ಳಿ, ಓಕೆನಾ? ಇನ್ನೂ ಟೈಮ್ ಇದೆ, ಆಫೀಸ್ಗೆ ಹೋಗೋರಿಗೆ, ಬ್ಯಾಚುಲರ್ಸ್ಗೆ ಎಲ್ಲ ಟೈಮ್ ಇದೆ. ಸೊ ಇನ್ನು ಅರ್ಧ ಗಂಟೆಲಿ ಮಾಡ್ಕೊಂಬಿಡ್ಬೋದು, ಓಕೆನಾ? ಸೊ ಇವತ್ತಿನ ರೆಸಿಪಿ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನೋಡಿ, ಒಂದು ಲೋಟದಷ್ಟು ಅಕ್ಕಿನ ಚೆನ್ನಾಗಿ ತೊಳೆದು ನೆನೆ ಹಾಕ್ಕೊಂಡಿದ್ದೆ. ನೀರೆಲ್ಲ ಡ್ರೈನ್ ಮಾಡ್ಕೊಳ್ಳೋಣ. ಆವಾಗ ನೀರಿನ ಲೆಕ್ಕ ಕರೆಕ್ಟಾಗಿ ಬರುತ್ತೆ. ಒಂದು ಲೋಟಕ್ಕೆ 1.75 ಲೋಟದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. 1:2 ಬಿಸಿ ನೀರು ರೆಡಿ ಮಾಡಿ ಇಟ್ಕೊಂಡಿದ್ರೆ ಪಟಾಫಟ್ ಅಂತ ರೆಡಿ ಆಗೋಗುತ್ತೆ. ನಾನು ಆ ನೀರಿತ್ತಲ್ಲ ಟೊಮೆಟೊ ಮತ್ತು ಒಣಮೆಣ್ಸಿನ್ಕಾಯಿ ಬೇಯಿಸಿದ್ದು, ಆ ನೀರೇ ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅದನ್ನು ವೇಸ್ಟ್ ಮಾಡ್ಕೊಳ್ಬೇಕು ಅಲ್ವಾ? ಇದೊಂದು ಕುದಿ ಬರಲಿ. ಕುದಿ ಬಂದಿದ ತಕ್ಷಣ ಸೀಟಿ ಓಡಿಸ್ಬಿಡೋಣ. 2 ಸೀಟಿ ಸಾಕು, ಒಂದು ಹೈ ಸೀಟಿ, ಒಂದು ಸಿಮ್ಮಲ್ಲಿರೋ ಸೀಟಿ. ವಿಜಿಲ್ ಹಾಕ್ಬಿಟ್ರೆ 2 ವಿಜಿಲು. ಈ ಟೈಮಲ್ಲಿ ಚೆಕ್ ಮಾಡ್ಕೊಳ್ಳಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ. ಬೇಕಿದ್ರೆ ಒಂದು ಸ್ವಲ್ಪ ಉಪ್ಪು ಚೆಕ್ ಮಾಡ್ಕೊಳ್ಳಿ. ನಾನೆಲ್ಲ ಚೆಕ್ ಮಾಡೇ ಹಾಕೋದು. ಸೊ ನೀವು ಹಾಗೆ ಅಂತ ಅಂದ್ಕೊಳ್ತೀನಿ ಅಲ್ವಾ? ನಾವೆಲ್ಲ ಗೃಹಿಣಿಯರಲ್ವೇನ್ರಿ, ಇದು ಬೇಸಿಕ್ ನಮ್ಗೆ ಗೊತ್ತಿರುತ್ತಲ್ಲ. ಈಗ ನಾನು ಹೇಳ್ದಂಗೆ 2 ಸೀಟಿ, ಒಂದು ಸೀಟಿ ದೊಡ್ಡದು, ಒಂದು ಸೀಟಿ ಸಿಮ್ಮಲ್ಲಿ. ವಾವ್, ಸೂಪರಾಗಿ ರೆಡಿ ಆಗಿದೆ. ಸೊ ಬ್ಯಾಟಿಂಗ್ ಶುರು ಮಾಡೋಕ್ಕೆ ಮುಂಚೆ ನಿಮ್ಗೊಂದು ಸಲ ಕ್ಲೋಸಪ್ ವ್ಯೂ ತೋರಿಸ್ಬಿಡ್ತೀನಿ. ಇದಕ್ಕೆ ಮೊಸರು ಬಜ್ಜಿ, ರಾಯ್ತ ಏನಾರು ಬೇಕಾ ಹೇಮ ಅಂದರೆ ನಾನು ಕೇಳೋದಕ್ಕೆ ಏನು ಬೇಡ ರೀ, ಸೌತೆಕಾಯಿ ಇದ್ರೆ ಹೆಚ್ಕೊಂಡು ತಿನ್ಬಿಡಿ, ಇದ್ರ ಜೊತೆ ಸೈಡಲ್ಲಿ ಸಾಕು, ಫಟಾಫಟ್ ಅಂತ ಕೆಲಸ ಆಗೋಗುತ್ತೆ. ಸೊ ಇವತ್ತಿನ ಟೊಮೆಟೊ ಬಾತ್ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಬೇಕು. ನಿಮ್ಮ ಕಮೆಂಟ್ಸ್ಗೋಸ್ಕರ ಈ ಹೇಮ ಯಾವಾಗಲೂ ಕಾಯ್ತಿರ್ತಾಳೆ ಅಂತ ನಿಮ್ಗೆ ಗೊತ್ತಿದೆ. ಸೊ ಹೋಗಿ ಬರಲ್ಲ, ಎಲ್ಲರಿಗೂ ನಮಸ್ತೆ. ನಾಳೆ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮೀಟ್ ಆಗೋಣ. Thank you.